MUDA ಲೋಕ ತನಿಖೆ ಮುಗಿಯುವಂತ ಸಮಯದಲ್ಲೇ ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಲೋಕಾಯುಕ್ತದಿಂದಲೇ ಸರ್ಚ್ ವಾರೆಂಟ್ ಲೀಕ್ ಆಗಿತ್ತಂತೆ. ಮೂಡಾದಿಂದ ದಾಖಲೆ ಕದ್ದರಂತೆ ಸಚಿವ Byrathi Suresh ಈ ಆರೋಪವನ್ನ ಮಾಡಲಾಗ್ತದೆ. ಈಗ ಆಲ್ರೆಡಿ ಬಿಜೆಪಿ ನಾಯಕರು ಈ ಆರೋಪವನ್ನ ಮಾಡ್ತಾ ಇದ್ರು. Byrathi Suresh ಅಲ್ಲಿ ಒರಿಜಿನಲ್ ಫೈಲ್ಸ್ ಗಳನ್ನ ಕದ್ದಿದ್ದಾರೆ, ಆ ಕಾರಣಕ್ಕೋಸ್ಕರನೇ ಅವರು ಮೈಸೂರಿಗೆ ಹೆಲಿಕಾಪ್ಟರ್ನಲ್ಲಿ ಹೋಗಿದ್ದು, ಅವರ ಹೆಲಿಕಾಪ್ಟರ್ನಲ್ಲಿ ತಗೊಂಡು ಬಂದಿದ್ದಾರೆ. ಅಲ್ಲಿ ಸಾಕ್ಷ್ಯವನ್ನ ನಾಶ ಮಾಡುವಂತ ಪ್ರಯತ್ನವನ್ನ Byrathi Suresh ನಗರಾಭಿವೃದ್ಧಿ ಸಚಿವರು ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಬಿಜೆಪಿಯ ಆಲ್ಮೋಸ್ಟ್ ಎಲ್ಲ ನಾಯಕರು ಕೂಡ ಮಾತನಾಡಿದ್ರು. ಅದಾದ್ಮೇಲೆ ಶೋಭಾ ಕರಂದ್ಲಾಜೆ ಮಾತಾಡಿ ದೊಡ್ಡ ಜಟಾಪಟಿ ಕೂಡ ಆಗಿದ್ದನ್ನ ನೋಡಿದೀವಿ. ಈಗ ಸ್ನೇಹಮಯಿ ಕೃಷ್ಣ ಆರೋಪ ಮಾಡ್ತಾ ಇದ್ದಾರೆ, ಲೋಕಾಯುಕ್ತ ರೇಡ್ಗೂ ಮುನ್ನ ದಾಖಲೆ ಕದ್ದೊಯ್ದಿದ್ದಾರೆ, ನೂರ ನಲವತ್ತು ಫೈಲ್ ತೆಗೆದುಕೊಂಡು ಹೋದ್ರಂತೆ ಸಚಿವರು. ಮುಡಾ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಗಂಭೀರವಾದಂತ ಆರೋಪ ನಗರಾಭಿವೃದ್ಧಿ ಸಚಿವರಾಗಿರುವಂತ Byrathi Suresh ಅವರ ಮೇಲೆ. ಕೆಲವೊಂದು ವಿಚಾರಗಳನ್ನ ಕೂಡ ಪ್ರಮುಖವಾಗಿ ಉಲ್ಲೇಖ ಮಾಡ್ತಾ ಇದ್ದಾರೆ ಸ್ನೇಹಮಯಿ ಕೃಷ್ಣ. ಹಾಗಾದ್ರೆ ಏನ್ ಮಾತನಾಡಿದ್ರು ನೋಡೋಣ.
ಅವ್ರಿಗೆ ಸಿಕ್ಕಂಥ ಅವಕಾಶನ ಬಳಸ್ಕೊಂಡು ಮೂಡ ಕಚೇರಿ ಮೇಲೆ ದಾಳಿ ನಡೆಸಿ ಮೂಲ ಕಡತಗಳನ್ನು, ಅಂದರೆ ಈ ಐವತ್ತು ಐವತ್ತು ಅನುಪಾತಕ್ಕೆ ಸಂಬಂಧಪಟ್ಟ ಅಕ್ರಮಕ್ಕೆ ಸಂಬಂಧಿಸಿದ ಪ್ರಮುಖ ದಾಖಲೆಗಳನ್ನು ವಶಪಡಿಸ್ಕೊಳ್ಬೇಕಿತ್ತು. ಆದರೆ ಆ ಸರ್ಚ್ ವಾರೆಂಟನ್ನು ಪಡೆದಂಥ ಲೋಕಾಯುಕ್ತ ಅಧಿಕಾರಿಗಳು, ಆಗಿನ ಲೋಕಾಯುಕ್ತ ಎಸ್ ಪಿ ಆಗಿದ್ದಂಥ ಸಜಿತ್ ಅವರು ನಗರಾಭಿವೃದ್ಧಿ ಇಲಾಖೆ ಸಚಿವರಾದ Byrathi Sureshಗೆ ಮಾಹಿತಿಯನ್ನು ಕೊಟ್ಟಿರೋದ್ರಿಂದ, ಸೊ Byrathi Suresh ತಮ್ಮ ಅಧಿಕಾರಿಗಳನ್ನು ದಿಢೀರಂತೇಳಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದು ಇಲ್ಲಿದ್ದಂಥ ಕ ನೂರ ನಲವತ್ತು ಕಡತಗಳನ್ನು ತಗೊಂಡೋಗಿದ್ರು ಅಂತೇಳಿ ಮಾಧ್ಯಮ ಮೂಲಕ ತಿಳಿದು ಬಂದಿದೆ. ಸೊ ಅದು ನಿಜ ಅಂತೇಳಿ ಸರ್ಚ್ ವಾರೆಂಟ್ ಪುಷ್ ಪುಷ್ಟೀಕರಿಸುತ್ತೆ. ಸೊ ಈ ದಾಖಲೆಗಳನ್ನು ನಾಳೆ ಮಾನ್ಯ ಉಚ್ಚ ನ್ಯಾಯಾಲಯದ ಗಮನಕ್ಕೆ ತಂದು ಈ ಪ್ರಕರಣದಲ್ಲಿ ಲೋಕಾಯುಕ್ತ ತನಿಖೆ ನಡೆಸೋದಷ್ಟು ಸೂಕ್ತ ಅಲ್ಲ. ಯಾಕೆಂತಂದರೆ ಅವರು ಈಗಾಗಲೇ ನಾವು ದೂರಾರ್ಜಿ ಕೊಡೋಕ್ಕಿಂತ ಮುಂಚೆನೇ ಆರೋಪಗಳಿಗೆ ಸಹಕರಿಸಿರೋದ್ರಿಂದ, ಆರೋಪಗಳ ರಕ್ಷಣೆ ಮಾಡುವಂಥ ಪ್ರಯತ್ನ ನಡೆಸೋದ್ರಿಂದ ಈ ಪ್ರಕರಣ ಕೂಡಲೇ ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ಕೊಳ್ತಿದ್ದೀವಿ.
ಲೈಕ್ ತನಿಖೆನಲ್ಲಿ ಅದೆಲ್ಲ ಬರಲೇಬೇಕಲ್ಲ. ಈಗ ಯಾರೇ ತನಿಖೆ ಮಾಡಲಿ, ಈ ವಿಚಾರಗಳೆಲ್ಲ ತನಿಖೆನಲ್ಲಿ ಬರಲೇಬೇಕು. I A S ಮಾಡಿದ್ರೋ, I P S ಮಾಡಿದ್ರೋ, K A S ಮಾಡಿದ್ರೋ, ಅವರೆಲ್ಲ ಈಗ ಅಷ್ಟೊಂದು ಫೈಲ್ಗಳು ಎತ್ಕೊಂಡು ಬಂದಿದ್ದಾರೆ ಅವರು ಅಂತ ಅಂದಾಗ ಅದು ತನಿಖೆನಲ್ಲಿ ಗೊತ್ತಾಗಲೇಬೇಕು. ಲೋಕಾಯುಕ್ತದವ್ರು ಮಾಡಿದ್ರು ಆಗುತ್ತೆ, ಇನ್ಯಾವುದೇ ಏಜೆನ್ಸಿ ಮಾಡಿದ್ರು ಆಗುತ್ತೆ. ಅದು ಬರಬೇಕಲ್ಲ, ಯಾವ ಅಧಿಕಾರಿ ರಕ್ಷಣೆ ಮಾಡಕ್ಕೆ ಹೊರಟಿದ್ರು ಅದು ಬರಬೇಕಲ್ವಾ. ತನಿಖೆನಲ್ಲಿ ಬಂದಾಗ ಅದು ಒಂದು ವೇಳೆ ಆ ರೀತಿ ಕಂಡು ಬಂದರೆ ಕ್ರಮ ತಗೊಳ್ತಾರೆ.
ಇದ್ರ ಬಗ್ಗೆನೇ ಮಾತನಾಡ್ತಾ ಹೋಗೋಣ, ಚರ್ಚೆಯನ್ನ ಮಾಡೋಣ. ಮೊದಲು ನೋಡ್ತಾ ಇದೀವಿ ಇಲ್ಲಿ ಇದೇನು ಹೊಸದಲ್ಲ ಆರೋಪ. ಈಗ ಆಲ್ರೆಡಿ Byrathi Suresh ಅವರ ಮೇಲೆ ಬಿಜೆಪಿ ಆಲ್ಮೋಸ್ಟ್ ಎಲ್ಲಾ ನಾಯಕರುಗಳು ಕೂಡ ಆರೋಪವನ್ನು ಮಾಡಿದ್ರು. ಆ ಇನ್ನೂ ಒಂದು ಹಂತಕ್ಕೆ ಮುಂದೋಗಿ ಶೋಭಾ ಕರಂದ್ಲಾಜೆ ಅವರೆಲ್ಲ ಮಾತನಾಡಿದ್ದು, ಅದು ಎಲ್ಲೆಲ್ಗೋ ಹೋಗಿ ಕನೆಕ್ಟ್ ಆಗಿದ್ದನ್ನ ಗಮನಿಸಿದೀವಿ. ಆದ್ರೆ ಮೇನ್ ಆಗಿ ಈಗ ಸ್ನೇಹಮಯಿ ಕೃಷ್ಣ ಅವರು ಕೂಡ ಆರೋಪವನ್ನ ಮಾಡ್ತಾ ಸರ್ಚ್ ವಾರೆಂಟ್ ವಿಚಾರದ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾ ಇದ್ರು. ಪ್ರಸ್ತಾಪ ಮಾಡ್ತಾ ಅದೆಲ್ಲವೂ ಕೂಡ ಲೀಕ್ ಆಗಿತ್ತು, ಆ ಕಾರಣಕ್ಕೋಸ್ಕರ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇವ್ರು ತಗೊಂಡೋದ್ರು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನಾದ್ರೂ ದಾಖಲೆ ಅಂದ್ರೆ ಸರ್ಚ್ ವಾರೆಂಟ್ ದಾಖಲೆ ಅಂತ ಆಗೋದಿಲ್ಲ. ಈಗ ಮೂಡಾ ಕಚೇರಿಯಲ್ಲಿ ಏನಾದ್ರೂ ಸಿ ಸಿ ಟಿವಿ ಅಥವಾ ಏನಾದ್ರೂ ಇದ್ದಂತ ಸಂದರ್ಭದಲ್ಲೇ ಗೊತ್ತಾಗೋದು, ಇಲ್ಲಾಂದ್ರೆ ಇದು ಮತ್ತೊಂದು ಆಡ್ ಆನ್ ಆರೋಪ ಅಂತ ಅನ್ಕೊಳ್ಬೇಕಾಗತ್ತಷ್ಟೇ.
ಎಕ್ಸಾಕ್ಟ್ಲಿ, ಈಗ ಅವರು ಆರೋಪ ಮಾಡ್ತಾ ಇರುವಂಥದ್ದು ಕೂಡ ಮಾಧ್ಯಮಗಳಲ್ಲಿ ವರದಿಯಾಗಿದೆ ಅಂತ ಏನು ತಗೊಂಡು ಅದನ್ನು ಇಟ್ಕೊಂಡು ಅವರು, ಆದರೆ ಇಲ್ಲಿ ಆಗಿರುವಂಥ ಕ್ರೊನಾಲಜಿ ಮತ್ತು ಡೇಟ್ ಲೈನು ಮತ್ತು ಎಲ್ಲ ಇನ್ಸಿಡೆಂಟ್ಗಳನ್ನು ಒಮ್ಮುಖವಾಗಿ ನೋಡಿದಂಥ ಸಂದರ್ಭದಲ್ಲಿ ಅನುಮಾನಗಳು ಜಾಸ್ತಿ ಆಗಿದೆ. ನಾನು ಇದ್ರ ಇದ್ರ ವಿರುದ್ಧ ಕಾನೂನು ಹೋರಾಟವನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಒಂದು ಕಡೆ ಸ್ನೇಹಮಯಿ ಕೃಷ್ಣ ಅವರು ಡೇ ಒನ್ನಿಂದ ಡೇಟ್ ಲೈನ್ ಇಟ್ಕೊಂಡು, ಕ್ರೊನಾಲಜಿಗಳನ್ನು ಇಟ್ಕೊಂಡು, ಸೀಕ್ವೆನ್ಸ್ಗಳನ್ನು ಇಟ್ಕೊಂಡು ಅಲ್ಲೊಂದು ಪರ್ಸೆಪ್ಷನನ್ನು ಡೆವಲಪ್ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಆ ಪರ್ಸೆಪ್ಷನ್ಗೆ ಅಲ್ಲಲ್ಲಿ ನ್ಯಾಯಾಲಯದ ಒಂದು ಒಂದು ವೇಗ ಅಥವಾ ಒಂದು ಅನುಮತಿ ಅಥವಾ ಒಂದು ಅಂಥದ್ದೊಂದು ನ್ಯಾಯಾಲಯದಿಂದ ಆ ಒಂದು ಪರ್ಸೆಪ್ಷನ್ಗೆ ಅನುಕೂಲಕರವಾದಂಥ ಒಂದಷ್ಟು ಅಲ್ಲಿ ವಾದ ಪ್ರತಿವಾದಗಳು ಕೂಡ ಆಗಿರೋದ್ರಿಂದ ಅಂಥದ್ದೊಂದು ಅವರ ಪರ್ಸೆಪ್ಷನ್ಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಅನುಕೂಲತೆ ಸಿಗ್ತಾ ಬಂದಿದೆ. ವೇರ್ಯಾಸ್ ಸರ್ಕಾರ ಅಥವಾ ಸರ್ಕಾರದ ಭಾಗವಾಗಿರುವಂಥ ಸಚಿವರು ಸ್ವತಃ ಸಿ ಎಂ ಅವರು ನನಗೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ಕೊಂತ, ಜೊತೆಗೆ ಮೊನ್ನೆ ಮೊನ್ನೆ ಬಂದಿರುವಂಥ ಫಲಿತಾಂಶದ ಮೂಲಕ ಅವರು ಕೌಂಟರ್ ಸ್ಟ್ರಾಟಜಿಯನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಮೊನ್ನೆ ಫಲಿತಾಂಶ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಫಲಿತಾಂಶದ ನಂತರ ಅವರ ಬಾಯಲ್ಲಿ ಬಂದ ಮೊಟ್ಟ ಮೊದಲ ಪ್ರಮುಖ ಪ್ರತಿಕ್ರಿಯೆ ಅಂದರೆ ಚುನಾವಣೆಯ ಗೆದ್ದಿದ್ದೀವಿ ಅಂತ ಹೇಳ್ತಾ ಹೇಳ್ತಾನೆ ಅದರ ಜೊತೆ ಜೊತೆಗೆ ಬಂದಂಥ ಪ್ರಮುಖ ಪ್ರತಿಕ್ರಿಯೆ ಸುಳ್ಳು ಆರೋಪಗಳನ್ನು ಹೊರಿಸ್ತಾ ಹೋದರು. ಇವತ್ತು ಜನತಾ ನ್ಯಾಯಾಲಯ ನನಗೆ ಸೂಕ್ತ ಒಂದು ರೀತಿಯಾದಂಥ ನ್ಯಾಯವನ್ನು ಕೊಟ್ಟಿದೆ ಅಂತ ಅವರ ಕ್ಯಾಂಪೇನ್ನ ಎಸೆನ್ಸ್ ಕೂಡ ಅದೇ ಆಗಿತ್ತು ಮತ್ತು ರಿಸಲ್ಟ್ ಕೂಡ ಅಷ್ಟೇ ಪೂರಕವಾಗಿ ಭರ್ಜರಿಯಾಗಿ ಬಂತು ಮತ್ತು ಅದನ್ನು ಅವ್ರು ಎಂಡೋರ್ಸ್ ಮಾಡ್ಕೋತಾ ಇದ್ದಾರೆ. ವೆರಾಸ್ ಇಲ್ಲಿ ಲೀಗಲ್ ಫೈಟನ್ನು ಮಾಡ್ತಾ ಇದ್ದಾರೆ, ಇವರು ಮಾರಲ್ ಫೈಟನ್ನು ಬೇರೆ ರೀತಿ ಏನು ಎನ್ಕೌಂಟರ್ ಮಾಡ್ತಾ ಇರುವಂಥದ್ದು. ಮೊದಲು ಅವರು ಆತ್ಮಸಾಕ್ಷಿ ನ್ಯಾಯಾಲಯ ಇಂಪಾರ್ಟೆಂಟು, ಬಾಕಿ ಏನೇ ವ್ಯತಿರಿಕ್ತತೆಗಳಾಗ್ಬೋದು ಅನ್ನೋಂಥ ಒಂದು ಏನು ಸಮನ್ಸ್ ಬಂದಂಥ ಸಂದರ್ಭದಲ್ಲಿ ತನಿಖೆಗೆ ಹೇಳ್ಕೊಂಡಿದ್ರು. ಇದಾದಮೇಲೆ ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ಜನತಾ ನ್ಯಾಯಾಲಯವು ಕೂಡ ನನ್ನನ್ನು ಎಂಡೋಸ್ ಮಾಡಿದೆ, ಈ ಎಲ್ಲ ವಿವಾದಗಳ ನಂತರ ನನ್ನ ಜನಪ್ರಿಯತೆ ಹೆಚ್ಚೆಚ್ಚಾಗಿದೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಹೋದರು. ಸೊ ಒಂದು ಕಡೆ ಯಾವ ಒಂದು ಪ್ರಕರಣದಲ್ಲಿ ಸರ್ಕಾರದ ವಿರುದ್ಧ, ಸಿ ಎಂ ವಿರುದ್ಧ ಕಾರ್ನರ್ ಮಾಡಬೇಕು ಅಂತ ಪ್ರತಿಪಕ್ಷಗಳು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾವೋ ಆ ಎಕ್ಸ್ಪೆಕ್ಟೇಷನ್ಸ್ಗೆ ಪೂರಕವಾಗಿ ಡೆವಲಪ್ಮೆಂಟ್ಗಳನ್ನು ಡೇಟ್ಲೈನ್ಗಳ ಮೂಲಕ ಇಟ್ಕೊಂಡು ಸ್ನೇಹಮಯಿ ಕೃಷ್ಣ ಅವರು ಒದಗಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಜನತೆ ನಮ್ಮ ಪರವಾಗಿದೆ, ಸರ್ಕಾರ ಆಡಳಿತ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಇಲ್ಲ, ಆಡಳಿತ ಪರವಾದ ಅಲೆ ಇದೆ ಅನ್ನುವಂಥ ಒಂದು ಪರ್ಸೆಪ್ಷನ್ನ ಬಿಲ್ಡ್ ಮಾಡುವಲ್ಲಿ ಸಿ ಎಂ ಕೂಡ ಏನು ತುಂಬ ಯಶಸ್ವಿಯಾಗಿ ಹೋಗ್ತಾ ಇದ್ದಾರೆ. ಸೊ ಈ ಇದೆರಡರ ನಡುವೆ ನಿಜ ಏನು ಅನ್ನುವಂಥದ್ದು ತನಿಖೆಯ ನಂತರವಷ್ಟೇ ಗೊತ್ತಾಗಬೇಕು. ಪರಮೇಶ್ವರ್ ಹೇಳಿದಂತೆ ಯಾರೇ ತಪ್ಪುಗಳು ಮಾಡಿದರೂ ಕೂಡ ತನಿಖೆಯಿಂದ ಬರುತ್ತೆ ಅಂತ. ಆದರೆ ಲೋಕಾಯುಕ್ತ ಸರ್ಕಾರದ ಅಂಡರ್ಲಿ ಬಂದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಸರ್ಚ್ ವಾರೆಂಟ್ ಆಗುತ್ತೆ, ಮೂವತ್ತಕ್ಕೆ ರಜೆ ಇರುತ್ತೆ, ಒಂದನೇ ತಾರೀಕು ಇವರೆಲ್ಲ ಹೋಗಿ ಮ್ಯಾನೇಜ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ ಅನ್ನೋಂಥ ಒಂದು ಏನು ಕ್ರೊನಾಲಜಿ ಇದೆಯಲ್ಲ ಅದನ್ನೇ ಬಿ ಜೆ ಪಿ ಡೇ ಒನ್ನಿಂದ ಹೇಳ್ತಾ ಇರುವಂಥದ್ದು. ಶೋಭಾ ಕರಂದ್ಲಾಜೆ ಅವರು ಆರೋಪ ಮಾಡ್ತಾ ಬಂದಿದ್ದು, ಬೇರೆ ಬೇರೆ ನಾಯಕರುಗಳ ಆರೋಪ ಮಾಡ್ತಾ ಬಂದಿದ್ದು ಎಲ್ಲವೂ ಕೂಡ ಇದೆ. ಅಂದರೆ ಇವರೆಲ್ಲವೂ ಕೂಡ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಎಲ್ಲವನ್ನೂ ಕೂಡ ಏನು ತಮಗೆ ಅನುಕೂಲಕರವಾಗಿ ತಿರುಚುವಂತಹ ಅಥವಾ ಅನುಕೂಲಕರವಾಗಿ ಮಾಡಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ಕೊ ಏನು ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದಾರೆ ಅಂತ. ಸೊ ಇದನ್ನು ಯಾವ ರೀತಿ ಕಾನೂನಾತ್ಮಕವಾಗಿ ಕೌಂಟರ್ ಮಾಡ್ತಾರೆ, ಅದಕ್ಕೆ ಎಷ್ಟು ಪೂರಕವಾದ ಸಬ್ಸ್ಟ್ಯಾನ್ಸ್ಗಳನ್ನು ಅಥವಾ ದಾಖಲೆಗಳನ್ನು ಕೊಡ್ತಾರೆ ಅನ್ನೋದ್ರ ಮೇಲೆ ಈ ಒಂದು ಪರ್ಸೆಪ್ಷನ್ ಬ್ಯಾಟಲ್ ಏನು ನಡೀತಾ ಇದೆಯಲ್ಲ ಅದು ಮುಂದಿನ ಹಂತಕ್ಕೆ ಯಾವ ರೀತಿ ಹೋಗುತ್ತೆ ಅಂತ ನೋಡಬೇಕು. ಪೃಥ್ವಿ,
ಪಟೇಲ್ರ, ಇಲ್ಲಿ ಆಗ್ಲೇ ಹೇಳ್ದಂತೆ ಈಗ Byrathi Suresh ಅವ್ರ ಮೇಲೆ ದೊಡ್ಡ ಆರೋಪಗಳೇ ಬರ್ತಾ ಇತ್ತು. ಅದಾದ್ಮೇಲೆ ಅದು ಹೋಗ್ ತಗೊಂಡೋಗ್ಬಿಟ್ಟು ಸುಟ್ಟಾಕಿದ್ರು ಅಂತನೂ ಕೂಡ ಎಲ್ಲ ಹೇಳಲಾಗ್ತಾ ಇತ್ತು. ಬಟ್ ಎಕ್ಸಾಕ್ಟ್ ಆಗಿ ಇವ್ರು ನೂರ ನಲವತ್ತು ಫೈಲು ಅಂತಾನೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ Byrathi Suresh ಅವರು ಅವತ್ತು ಹೋಗಿ ಬಂದಿದ್ದಂಥ ರೀತಿನೂ ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನುವಂಥದ್ರ ಬಗ್ಗೆ ನಾವು ನೋಡ್ತಾ ಇದ್ವಿ. ಮುಜುಗರವನ್ನ ಕೂಡ ತಂದಿರುವಂಥದ್ದು. ಈ ಒಂದು ಪ್ರಕರಣ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಲಿಕ್ಕೂ ಕೂಡ ಅವರ ನಡೆನೂ ಕಾರಣ ಆಯ್ತು ಅಂತ. ಆದ್ರೆ ನಿನ್ನೆ ಎಲ್ಲ ವಿಜಯೇಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಆ ರಿಸಲ್ಟ್ ಬಂದಾದ್ಮೇಲೆ ಲೋಕಾಯುಕ್ತ ನೋಡ್ತಾ ಇರಿ, ಸಿದ್ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಕೊಡುತ್ತೆ ಅಂತ. ಈಗ ಸ್ನೇಹಮಯಿ ಕೃಷ್ಣ ಅವರು ಕೂಡ ಅದೇ ಹಾದಿಯಲ್ಲಿ ಹೇಳ್ತಾ ಇದ್ದಾರೆ, ಲೋಕಾಯುಕ್ತ ಫಸ್ಟ್ ಸರ್ಚ್ ಮಾಡ್ಲಿಕ್ಕೂ ಮುಂಚೆ ಅವರಿಗೆ ಮಾಹಿತಿಯನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ ಎಲ್ಲ ಫೈಲ್ಗಳನ್ನ ಹೊತ್ಕೊಂಡು ಹೋಗ್ಲಾಯ್ತು ಅಂತ. ಈ ಒಂದು ಆರೋಪಗಳು ಈಗ ರಿಸಲ್ಟ್ ಬಂದಾದ್ಮೇಲೆ ಏನೇ ಆರೋಪ ಮಾಡಿದ್ರು ಕೂಡ ಅದು ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯನವರಿಗೆ ಎಫೆಕ್ಟ್ ಆಗುತ್ತೆ ಅಂತ ಅನ್ಸ್ತಾ ಹೋಗುತ್ತೆ.
ನಿಮಗೆ ಫಸ್ಟ್ ಆಫ್ ಆಲ್ ಸ್ನೇಹಮಯಿ ಕೃಷ್ಣವರ ಎಲ್ಲ ಆರೋಪವನ್ನು ಕೂಡ ಅದು ಸತ್ಯ ಅಂತೇಳಿ ಅದು ಕೋರ್ಟು ಕಾನೂನು ಇದು ಮಾಡೋದು.
ಎಸ್
ಆಮೇಲೆ ನೂರ ನಲ್ವತ್ತು ಫೈಲ್ ಅಂತ ಹೇಳಿದ್ರೆ ಒಂದು ಲಾರಿ ಬೇಕು, ಒಂದು ಹೆಲಿಕಾಪ್ಟರ್ ಇಟ್ಕೊಳ್ಳೋದು, ಹೆಲಿಕಾಪ್ಟರ್ ನಾಲ್ಕು ಜನ ಮಾತ್ರ ಕೂರಕ್ಕೆ ಸಾಧ್ಯ ಇರ್ತಕ್ಕಂಥದ್ದು. ಮತ್ತು ಹೆಲಿಕಾಪ್ಟ್ರಲ್ಲಿ ಬಂದರು ಅಂತ ಆರೋ, ಯಾಕಂದರೆ ಅವ್ರು ಓನ್ ಹೆಲಿಕಾಪ್ಟರ್ ಹೊಂದಿದ್ದಾರೆ, ಅವ್ರು ಸ್ವಂತ ಹೆಲಿಕಾಪ್ಟ್ರಲ್ಲಿ ಹೊಂದಿದ್ದಾರೆ. ಆಮೇಲೆ ಅವ್ರು ಸಂಡೇ ಅಂತ ಹೇಳ್ತಾರೆ, ಒಂದು ಭಾನುವಾರ ನೂರ ನಲ್ವತ್ತು ಫೈಲ್ನ ಒಂದು ಲಾರಿ ತುಂಬಿಸ್ಕೋಬೇಕು, ಮೂಡಾ ಕಚೇರಿ ಓಪನ್ ಮಾಡಿಸಿ, ಅಷ್ಟು ಸುಲಭದ ಮಾತಲ್ಲ. ಈಗ ಆರೋಪಗಳು ಮಾಡೋ ಸರ್ಚ್ ವಾರೆಂಟ್ ಇತ್ತು, ನಿಮಗೆ ಸಾಕ್ಷಿ ಎಲ್ಲಿದೆ ಅವ್ರ ಹತ್ರ? ಅವ್ರು ಬಂದಿದ್ದು ತಗೊಂಡಿದ್ದಕ್ಕೆ ಈಗ ಮೂಡ ಆಫೀಸಿಗೆ ಬರಬೇಕಲ್ಲ ಅವರು, ಮೂಡ ಆಫೀಸ್ಗೆ ಬಂದು ಫೈಲ್ ತುಂಬಿದ್ದು, ಕಾರಲ್ಲಿ ತುಂಬಿದ್ದು ಯಾವುದಾದ್ರೂ ಸಾಕ್ಷಿ ಬೇಕಲ್ಲ ನಿಮಗೆ. ಈಗ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಆರೋಪ, ಸಿ ಎಂ ವಿರುದ್ಧನೇ ಕೇಸ್ ಹಾಕಿರ್ತಕ್ಕಂಥವ್ರು. ಹಾಗಾಗಿ ಸಿ ಅವರು ನಗರಾಭಿವೃದ್ಧಿ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಲೋಕಾಯುಕ್ತರ ಬಗ್ಗೆ ಆರೋಪವನ್ನು ಮಾಡಬೇಕು. ಈಗ ಸಾಂವಿಧಾನಿಕ ಸಂಸ್ಥೆ ಸ್ನೇಹಮಯಿ ಕೃಷ್ಣ ಹೆಂಗೆ ಜಡ್ಜ್ಮೆಂಟ್ ಕೊಡ್ತಾರೆ, ಅವ್ರವ್ರ ಪರವಾಗಿ ಕೊಡ್ತಾರೆ ಅಥವಾ ವಿರುದ್ಧವಾಗಿ ಕೊಡ್ತಾರೆ ಅಂತೇಳಿ. ಯಾಕಂತ ಹೇಳಿದ್ರೆ is A ದೂರುದಾರ, ದೂರುದಾರ ಸಾಮಾನ್ಯ ಯಾಕೆ ದೂರು ಕೊಟ್ಟಿದ್ದಾರೆ, ಸಿ ಎಂ ವಿರುದ್ಧ ದೂರು ಕೊಟ್ಟಿರ್ತಕ್ಕಂಥದ್ದು ಅವರು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಅಂದರೆ ಅವ್ರ ವಿರುದ್ಧನೇ ಆಗ್ಬೇಕಂತೇಳಿ. ಆಮೇಲೆ ನಿಮಗೆ ತನಿಖಾ ಸಂಸ್ಥೆಗಳು ತನಿಖೆ ಮಾಡ್ತಿರೋ ಸಂದರ್ಭದಲ್ಲಿ ನಾವು ಅವ್ರನ್ನ ಕ್ವಶನ್ ಮಾಡೋಕೆ ಸಂವಿಧಾನ ಹಂಗಾರೆ ನಾವು ಈ ದೇಶದಲ್ಲಿ ಎಲ್ಲವನ್ನೂ ಕ್ವಶನ್ ಮಾಡೋಕೆ ಹಾಗಾದರೆ ಸ್ನೇಹಮಯಿ ಕೃಷ್ಣನೇ ಕೋರ್ಟ್ ಜಡ್ಜ್ ಆಗಬೇಕಾಗುತ್ತೆ, ಸ್ನೇಹಮಯಿ ಕೃಷ್ಣನೇ ಏನು ಲೋಕಾಯುಕ್ತ ಎಸ್ ಪಿ ಆಗುತ್ತೆ ಆಗುತ್ತೆ. ನೀವು ಕಳೆದ ಬಾರಿ ಕೂಡ ಅವರು ಚಾಲೆಂಜ್ ಮಾಡಿದರು, ಯಾರು Byrathi Suresh ಅವರು ನೂರ ನಲ್ವತ್ತು ಫೈಲ್ ತರೋದು ಏನು ಹುಡುಗಾಟ ಹುಡುಗಾಡ್ಕೊಂಡ್ರಿ. ಆಮೇಲೆ ಅವರು ಶೋಭಾ ಕರಂದ್ಲಾಜೆ ಚಾಲೆಂಜ್ ಮಾಡಿದರು, ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂದ್ರೆ. ಅವ್ರು ಚಾಮುಂಡೇಶ್ವರಿ ಮೇಲೆ ಆಣೆ ಆಣೆ ಕರೆದ್ರು, ಧರ್ಮಸ್ಥಳ ನಿಮ್ಮ ತಾಕತ್ತಿದ್ರೆ ಬನ್ನಿ ನಾನು ಆಣೆ ಮಾಡ್ತೀನಿ, ನೀವು ಆಣೆ ಮಾಡ್ತೀನಿ ಅಂದರೆ ಯಾರೂ ಬರೋಕ್ಕೆ ಹೋಗಲಿಲ್ಲ. ಪರಸ್ಪರ ವಾಕ್ಸಮರ ಆಯಿತು. ನೀವು ಆರೋಪಗಳನ್ನು ನಾವು ನಾವು ಅವರ ಆರೋಪಗಳನ್ನ ಮಾತ್ರ ತೋರಿಸ್ಬೋದು, ಆದರೆ ಅವರ ಆರೋಪಕ್ಕೆ ಸರ್ಚ್ ವಾರೆಂಟ್ ತೋರಿಸ್ತಾರೆ. Byrathi Suresh ಅವರು ಮೂಡ ಆಫೀಸ್ಗೆ ಹೋಗಿರ್ತಕ್ಕಂಥದ್ದು, ಫೈಲ್ ತಗೊಬಂದು ಅವರು ಲಾರಿಲಿ ಇಟ್ಟಿದ್ದು ಅಥವಾ ಅವ್ರು ಹೆಲಿಕಾಪ್ಟರ್ ತಗೊಬಂದು ಇಟ್ಟಿದ್ದನ್ನು ಅವರು ಅವ್ರ ಹತ್ರ ಇದೆಯಾ ದಾಖಲೆಗಳು ಇಲ್ಲ. ಈಗ ಆರೋಪವನ್ನು ಮಾಡಿದ್ದಾರೆ. ಆರೋಪ ಯಾಕೆ ಮಾಡ್ತಾರೆ? Is A ನಗರಾಭಿವೃದ್ಧಿ ಸಚಿವರು, ಮುಖ್ಯಮಂತ್ರಿಗಳಿಗೆ ಅವರು ತುಂಬ ಹತ್ತಿರದವರು ಮತ್ತು ಸರ್ಕಾರದ ಭಾಗ ಆಗಿದ್ದ ಕಾರಣಕ್ಕೆ ಆರೋಪವನ್ನು ಮಾಡ್ತಾರೆ. ಆರೋಪ ಎಲ್ಲವನ್ನೂ ಕೂಡ ಅದು ಮುಂದಿನ ದಿನಗಳಲ್ಲಿ ನೋಡುತ್ತೆ. ಸ್ನೇಹಮಯಿ ಕೃಷ್ಣ ಅವರು ಆರಂಭದ ದಿನದಿಂದಲೂ ಕೂಡ ಅವ್ರು ಅವ್ರು ಮಾಡ್ತಕ್ಕಂಥ ಆರೋಪವನ್ನು ನೋಡಿದರೆ ಅವರೊಬ್ಬರು ಮಾತ್ರ ಸತ್ಯ ಹರಿಶ್ಚಂದ್ರು, ಉಳಿದವರೆಲ್ಲರೂ ಕೂಡ ಎಲ್ಲೊಂದು ಕಡೆ ಕಳ್ಳರು ಅನ್ನೋ ರೀತಿಯಲ್ಲಿ ಇರುತ್ತೆ. ನಿಮಗೆ ಅವ್ರ ಮೇಲೂ ಕೂಡ ಹಲವಾರು ಕಂಪ್ಲೇಂಟ್ಗಳಿದ್ದಾವೆ, ಹಲವಾರು ಸ್ಟೇಷನ್ಗಳಿದೆ. ಇದು ಆಫ್ಟರ್ ಮೂಡ ಅಲ್ಲ, ಮೂಡಗಿಂತ ಮೊದಲೇ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಅವ್ರ ಹಿನ್ನೆಲೆಗಳನ್ನು ನೋಡ್ತಿದ್ದ ಸಂದರ್ಭದಲ್ಲೂ ಕೂಡ ಅವ್ರ ಮೇಲೆ ಅನೇಕ ಆರೋಪಗಳಿದ್ದಾವೆ. ಬೇರೆ ಬೇರೆ ಕಾರಣ ಅವರಿಂದ ಯಾರಿದ್ದಾರೆ. ಈಗ ಸ್ನೇಹ ಒಂದು ಒಂದು ಎಕ್ಸಾಂಪಲ್, ಈ ಥರದ ಒಂದು ಕೇಸ್ ನಡೆಸಲಿಕ್ಕೆ ನಿಮಗೆ ಕಡಿಮೆ ಅಲ್ಲ, ಕೋಟಿಗಟ್ಟಲೆ ದುಡ್ಡು ಬೇಕು ಒಬ್ಬ ಅಡ್ವೊಕೇಟ್ ಇಡಲಿಕ್ಕೆ ಅಡ್ವೊಕೇಟ್ ಇಡೋಕ್ಕೆ. ನೀವು ಫೈನಾನ್ಸಿಯಲಿ ಬ್ಯಾಕ್ಗ್ರೌಂಡ್ ಯೋಚನೆ ಮಾಡಿದ ಸಂದರ್ಭದಲ್ಲಿ ಎಲ್ಲವನ್ನೂ ತನಿಖೆ ಮಾಡ್ತಾರೆ. ಈಗ ಸಿ ಎಂ ಮೇಲೆ ಆರೋಪ ಮಾಡ್ದ ಎಲ್ಲ ಆರೋಪ ಮಾಡ್ತಾರೆ, ಹೌದು, ಎಸ್, ಈಗ ತನಿಖೆ ಆಗ್ತಿದೆ. ಸ್ನೇಹಮಯಿ ಕೃಷ್ಣ ವಿರುದ್ಧ ಕೂಡ ನೀವು ಏನಾದರೂ ತನಿಖೆ ಕೈಗೊಂಡ್ರೆ ಸ್ನೇಹಮಯಿ ಕೃಷ್ಣ ಅವರು ಯಾರು, ಹಿನ್ನೆಲೆ ಏನು, ಅವ್ರಿಗೆ ಇಷ್ಟೆಲ್ಲ ಕೋರ್ಟ್ ಕೇಸು ಫೀಸ್ ಕಟ್ಟಕ್ಕೆ ಹುಡುಗಾಟಿಕೆ ನೆನ್ರಿ. ಇವತ್ತು ಕೋಟಿಗಟ್ಟಲೆ ಫೀಸ್ಗಳಿರುತ್ತೆ ಮತ್ತು ಇವೆಲ್ಲ ಹೋರಾಟಕ್ಕೆ ಯಾರು ಅವ್ರ ಹಿನ್ನೆಲೆ ಏನು, ಅವ್ರೇನು ಬಿಸ್ನೆಸ್ ಮಾಡ್ತಾರಾ, ಬಿಸ್ನೆಸ್ ಮ್ಯಾನ್, ಇವೆಲ್ಲವೂ ಕೂಡ ನಡೀತದೆ. ಆರೋಪವನ್ನು ಮಾಡಿದ್ದಾರೆ, ತನಿಖಾ ಸಂಸ್ಥೆಗಳಿದ್ದಾವೆ. ಸರ್ಚ್ ವಾರೆಂಟು ಲೀಕ್ ಆಯಿತು, ಲೀಕ್ ಆದ ತಕ್ಷಣ ಒಂದೇ ದಿನದಲ್ಲಿ ಹೋಗಿ ನೂರ ನಲ್ವತ್ತು ಫೈಲ್ ಅಂದ್ರೆ ಹುಡುಗಾಟಿಕೆಲ್ಲ ಫೈಲ್.
ಅಲ್ಲ, ಹದಿನಾಲ್ಕು ಸೈಟಿಗೆ ನೂರ ನಲ್ವತ್ತು ಫೈಲ್ ಬೇಕಾ ಅಂತ.
ಅದೇ ಅದೇ ಆರೋಪವನ್ನು ಮಾಡ್ತಾರೆ ಅವರು. ಆರ ಅವ್ರ ಆರೋಪ ಯಾಕಂದರೆ ಅವ್ರು ದೂರುದಾರ, ಆರೋಪ ಮಾಡಿದ್ದೆಲ್ಲವೂ ಸತ್ಯ ಅಂತ ಅಲ್ಲ. ಅವರು ಅವ್ರ ಅವ್ರ ಪ್ರಕಾರ ನಾನು ಹೇಳಿದ್ನಲ್ಲ, ಅವರೇ ಜಡ್ಜ್ ಆಗಬೇಕು, ಅವರೇ ಲೋಕಾಯುಕ್ತ ಎಸ್ ಪಿ ಆಗಬೇಕು, ಅವರೇ ಎಲ್ಲವೂ ಆಗಬೇಕು. ಅವ್ರು ಹೇಳೋದನ್ನೆಲ್ಲವೂ ಕೂಡ ಅವರು ಆರೋಪವನ್ನು ಮಾಡಿದ್ರೆ ಅದು ಆರೋಪ. ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಸಂದರ್ಭದಲ್ಲಿ ತನಿಖಾ ಸಂಸ್ಥೆಗಳ ವಿರುದ್ಧ ನೀವು ನೇರವಾಗಿ ಬೊಟ್ಟು ಮಾಡ್ತಾ ಇದ್ದಾರೆ, ತನಿಖಾ ಸಂಸ್ಥೆಗಳಿಗೂ ಒಂದಷ್ಟು ವಿಶ್ವಾಸಗಳು ಕುಂದು ಉಂಟಾಗುತ್ತೆ. ಹಾಗಾಗಿ ಇದು ಆರೋಪ ಅಂತ ನಾವು ಹೇಳ್ಬೋದು. ಅದು ಸರ್ಚ್ ವಾರೆಂಟ್ ಇದ್ದರೆ ನಾ ನಮ್ಮ ಹತ್ರ ದಾಖಲೆ ಇಲ್ಲ, ಅವ್ರ ಹತ್ರ ದಾಖಲೆ ಇಲ್ಲ. Byrathi Suresh ಅವರು ಏನೋ ಮಧು ನೂರ ನಲ್ವತ್ತು ಫೈಲ್, ಅದು ಏನು ಹುಡುಗಾಟಿಕೆ, ಹದಿನಾಲ್ಕು ಸೈಟಿಗೆ ನೂರ ನಲ್ವತ್ತು ಫೈಲ್ ಅಂತ ಹೇಳಿದರೆ
ಅವರು ಅವತ್ತು ಹೇಳಿದ್ರಲ್ಲ, ಮತ್ತು ಶೋಭಾ ಕರಂದ್ಲಾಜೆ ಅವರು ಮತ್ತು ಬೇರೆ ಏನೋ ಯಡಿಯೂರಪ್ಪನವರ ಮನೆಯ ವಿಚಾರವನ್ನು ಪ್ರಸ್ತಾಪ ಮಾಡಿ ನಾನು ಆರೋಪವನ್ನು ಮಾಡ್ತೀನಿ, ಹಂಗಾದ್ರೆ ಅದು ನಿಜ ನಾನು ಅಂತಂದರೆ ಅದು ಆರೋಪ ಪ್ರತ್ಯಾರೋಪ ನಡೆಯುವಂಥ.
ಹೌದು ಅವ್ರು ಹೇಳ್ತಾರೆ, ಅವ್ರು ಹೇಳಿದ್ರು ಅವರು ಹೇಳಿದ್ರು ಅದು ಶೋಭಾ ಕರಂದ್ಲಾಜೆ ಅವ್ರದ್ದು ಆಯಿತು, ನಾನು ಹೇಳ್ತೀನಿ ಮಡಿಕೇರಿ ಜಮೀನನ್ನು ತೀರ್ಥಹಳ್ಳಿ ಅಂತ ಹೇಳಿದ್ರೆ ಅವ್ರು ಹೆಂಗೆ ಝೀರೋ ಇದ್ದಾರೆ. ಈಗ ಶೋಭಾ ಕರಂದ್ಲಾಜೆ ಒಂದು ಕಾಲದಲ್ಲಿ ಝೀರೋ ಇರ್ತಕ್ಕಂಥ ಹೆಣ್ಣುಮಗಳು, ಅವ್ರು ಹೆಂಗೆ ಇದು ಮಾಡಿದ್ರು, ಅವರು ಕ್ವಶನ್ ಮಾಡಿದರು. ಇದು ಏನು ಹೇಳ್ತಾರೆ, ವೆಂಡೆಟಾ ಪಾಲಿಟಿಕ್ಸ್ ಅವ್ರವ್ರು ಮಾಡ್ಬೋದು. ಆರೋಪಕ್ಕೆ ತ ಮಾಡಿದ್ರು ಕೂಡ ಇತ್ತೀಚಿನ ದಾಖಲೆಗಳು ಇಡಬೇಕು. ಅವ್ರು ಬಂದಿದ್ದು ಫೈಲ್ಸ್ ನೂರ ನಲ್ವತ್ತು ಪೇಜು ಇವರು ತಗೊಂಡಿದ್ದು, ಆಮೇಲೆ ಹೆಲಿಕಾಪ್ಟರ್ ನಾಲ್ಕು ಜನ ಮೇಲೆ ಕೂರಕ ಫೈಲ್ ಇಟ್ಬಿಟ್ರೆ ಎರಡು ಅಥವಾ ಮೂರು ಜನ ಕುತ್ಕೋಬೋದು. ನೀವು ಹುಡುಗಾಟಿಕೆ ನೂರ ನಲ್ವತ್ತು.
ಬಟ್ ನೀವು ಹೇಳಿದಂತೆ ಸಿ ಸಿ ಟಿ ವಿ ಮತ್ತೊಂದು ಎಲ್ಲವನ್ನು ಕೂಡ ಸೂಕ್ತವಾಗಿ ಪರಿಶೀಲನೆ ಮಾಡಿ ಅದು ಇದ್ದಿದ್ದೇ ಆದರೆ ಏನೂ ವ್ಯತ್ಯಾಸಗಳಾಗದೆ
ಅವತ್ತಿನ ಡೇನಲ್ಲಿ ಮಾತ್ರ ಏನಾದರೂ ಮಿಸ್ ಆಗಿದ್ರೆ ಅನುಮಾನಗಳು ಅಂತ ಇರುತ್ತೆ.
ಮಿಸ್ ಆಗಿದ್ರೆ ಅದು ಅನುಮಾನಗಳು ಜಾಸ್ತಿ ಆಗೇ ಆಗುತ್ತೆ, ಪರ್ಸೆಪ್ಷನ್ಗೆ ಇನ್ನು ಸ್ವಲ್ಪ ಅನುಕೂಲ ಆಗುತ್ತೆ.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಇದು ಮೊದಲ ಸುದ್ದಿ. ಎರಡನೇ ಸುದ್ದಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಮಹಾಯುತಿ ಯಾವ ರೀತಿಯಾಗಿ ಮಹಾವಿಕಾಸ್ ಅಘಾಡಿಯನ್ನ ಧೂಳಿಪಟ ಮಾಡ್ತು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಮಹಾರಾಷ್ಟ್ರದಲ್ಲಿ ಈಗ ಇರುವಂತ ಪ್ರಶ್ನೆ ಅಂದ್ರೆ, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಇದೆ. ಅತಿ ಹೆಚ್ಚು ಸ್ಥಾನವನ್ನ ಬಿಜೆಪಿ ಪಡೆದುಕೊಂಡಿದ್ದರೂ ಕೂಡ ಸಾಕಷ್ಟು ಲೆಕ್ಕಾಚಾರಗಳನ್ನ ಅಲ್ಲಿ ಹಾಕಲಾಗ್ತದೆ. ಬಿಜೆಪಿಯವರು ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಏಕನಾಥ್ ಶಿಂದೆ ಬಣದ ಶಿವಸೇನೆಯವರು ಮುಖ್ಯಮಂತ್ರಿ ಬಣಕ್ಕೆ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಎನ್ ಸಿ ಪಿ ಅವರ ಅನ್ನುವಂಥ ಪ್ರಶ್ನೆ ಬಗ್ಗೆ ಉತ್ತರವನ್ನ, ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.